ಗುಡಿ ಒಳಗೆ ಬಲ್ಲವರು ಹೇಳಿದರು. ಮಂಗ ಮನಸ್ಸಿನ ಮಾರ್ಗದಂತೆ ಇಂದು ನಾ ಬಂದೆ ಈ ಮುಕುಂದನ ಮಂದಿರಕ್ಕೆ. ದೇವಾ, ನೀನು ದೇಗುಲದಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನಿನ್ನ ಭಕ್ತಿ ಸಮೂಹ ಮಾತ್ರ ನೀನು ದೇಗುಲದಲ್ಲಿ ಇದೆಯಂತ ಹಗಲಿರುಳು ಭಜಿಸಿ ಪೂಜಿಸಿ ನಿನ್ನನ್ನು ಪ್ರಾರ್ಥಿಸುತ್ತಿದ್ದಾರೆ. ಪ್ರಾರ್ಥಿಸುವ ಭಕ್ತ ಕೋಟಿಗಳಲ್ಲಿ ನಾನೂ ಒಬ್ಬ. ಅವರೆಲ್ಲರ ಮಸ್ತಕದ ಮೇಲೆ ನಿನ್ನ ಅಭಯ ಹಸ್ತವನ್ನಿಟ್ಟು ಆಶೀರ್ವದಿಸುತ್ತಂತೆ, ನನ್ನನ್ನು ಆಶೀರ್ವದಿಸುತ್ತಂತೆ, ನನ್ನನ್ನು ಆಶೀರ್ವದಿಸು. ಮನಸ್ಸಿನಲ್ಲಿ ಮನೆ ಮಾಡಿರುವ ಆದರ್ಶ ಬದುಕು ನನ್ನದಾಗಿಸು ತಂದೆ, ನನ್ನದಾಗಿಸು.
ಯಾರು?
ಅಯ್ಯೋ ದೇವರೇ, ಅಲ್ಲಿ ಯಾರೋ ಒಬ್ಬ ಯುವತಿ ಮರದ ಬಳಿ ಕುಳಿತು ಅಳುತ್ತಿದ್ದಾಳೆ. ಕೈಯಲ್ಲಿ ಬೇರೆ ಹಗ್ಗ ಇದೆ, ಅಂದ್ರೆ ಆತ್ಮಹತ್ಯೆಗೆ ಪ್ರಯತ್ನವೇ?
ಗಿಡ ಎಲ್ಲಿ?
ಛೇ ಛೇ, ಈಗಲೇ ಹೋಗಿ ಅವಳನ್ನ ಕಾಪಾಡುತ್ತೇನೆ.
ಆ ಗಿಡಕ್ಕೆ ಉರುಳಿ ಹಾಕದ.
ಬಿಡಮ್ಮ ಬಿಡು, ಹಗ್ಗ ಬಿಡು.
ಬೇಡ ಸರ್, ದಯವಿಟ್ಟು ಬಿಟ್ಟು ಬಿಡಿ, ನಾನು ಸಾಯ್ಬೇಕು.
ನಾದಿರೋಡ. ಯಾ ಬಾಚದ ಊರ್ಲಿ ಗೊತ್ತದ.
ಜಾತಾಶ್ಚ ಮರಣಂ ಧ್ರುವಂ ಎಂಬಂತೆ ಸರ್ವರು ಸಾಯಲೇಬೇಕು. ಇಲ್ಲಿ ಯಾರು ಶಾಶ್ವತರಲ್ಲ. ಅಂದ್ರೆ ಈ ಆತ್ಮಕ್ಕೆ ಜೀವವನ್ನು ಕೊಟ್ಟ, ದೇಹವನ್ನು ಇಟ್ಟ ಆ ಭಗವಂತನಿಗೂ ಅವಮಾನ ಮಾಡಿದಂತೆ ಆಗುತ್ತದೆ.
ನಿಮ್ಮ ಅಣ್ಣನ ಹೆಂಡತಿ ಆಯ್ಕಿ, ಈ ಅಣ್ಣನ ಹೆಂಡತಿ.
ನೋಡಿ ಸರ್, ಕಷ್ಟದ ಕೋಟೆಯೇ ಮೈ ಮೇಲೆ ಬಿದ್ದಿರುವಾಗ ನಾನು ಬದುಕಿದ್ದು ಫಲವೇನು? ಗಂಧ ಗಾಳಿ ಇಲ್ಲದ ನನ್ನ ಜೀವನ ಸೂತ್ರವಿಲ್ಲದೆ ಗಾಳಿಪಟದಂತೆ ಆಗಿದೆ ಸರ್, ಗಾಳಿಪಟದಂತಾಗಿದೆ.
ಒರಿಜಿನಲ್ ಮಾಡ್ಬೇಕು, ಇನ್ನ ಚಂದ ಕಾಣ್ತಾವ. ಮೇಕಪ್ ಮಾಡಿ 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 ದೆವ್ವಿನ ಕಾಣ್ತಾವ.
ಜಗತ್ತಿನಲ್ಲಿ ಕಷ್ಟ ಯಾರಿಗೆ ಇಲ್ಲಮ್ಮ? ಕಷ್ಟವಿಲ್ಲದ ಜೀವನ ನನ್ನ ದೃಷ್ಟಿಯಲ್ಲಿ ಅದು ಜೀವನವೇ ಅಲ್ಲ. ಕಷ್ಟ ಬಂದಿದೆ ಅಂದ್ರೆ ಕೆಟ್ಟ ನಿರ್ಧಾರಕ್ಕೆ ಕಟ್ಟು ಬೀಳುವುದು ಶುದ್ಧ ಮೂರ್ಖತನ. ಹರಿಯುವ ನೀರು ಎದುರಾಗುವ ಕಲ್ಲು ಮುಳ್ಳುಗಳನ್ನು ಕೊಚ್ಚಿಕೊಂಡು ಹೋಗುವಂತೆ, ಅಗಿಯುವ ಹಲ್ಲುಗಳ ಮಧ್ಯೆ ಇದ್ದ ನಾಲಿಗೆ ಅನ್ನದ ರುಚಿ ನೋಡುವಂತೆ, ಮುಳ್ಳಿನ ನಡುವೆ ಅರಳಿದ ಗುಲಾಬಿ ಹೂವು ಅದರ ಸುಗಂಧ ಬೀರುವಂತೆ, ಕಷ್ಟದ ಮಧ್ಯೆ ನಾವಿದ್ದುಕೊಂಡು ಬದುಕಿನ ಬಗ್ಗೆ ಭವ್ಯ ಕನಸು ಕಾಣಬೇಕು. ಅದೇ ಅದೇ ಸಾರ್ಥಕ ಬದುಕು.
ಹಾ,
ಹೀಗೆ ಹೇಳಿ, ಯಾರು ನೀವು?
ನನಗಣ್ಣ ಏನ ನೋಡ್ತಾನ.
ಇಲ್ಲಿಗೆ ಏಕೆ ಬಂದ್ರಿ? ಆತ್ಮಹತ್ಯೆ ಮಾಡಿಕೊಳ್ಳಕ್ಕೆ ಕಾರಣವಾದರೂ ಏನು?
ನೋಡೋದು ಮಾಡ ತೋರಿಸ್ತೀನಿ, ಬರ್ಲಿ ಮನಿಗೆ.
ನೋಡಿ ಸರ್, ಕಾರಣಗಳು ಸಾವಿರಾರು, ಕಥೆಗಳು ನೂರಾರು.
ಹಾ, ನಮ್ಮ ಅಣ್ಣ ಲಗ್ನನೇ ಮಾಡ್ಕೊಂತರ್ತಾನ ನೋಡ ಈಗ.
ಅನುಮಾನ ತುಂಬಿದ ಬದುಕು, ಅಪಮಾನ ತುಂಬಿದ ಸಾವು.
ನೀವೇನ ಹುಡುಕ್ಯಾಡ್ತಾರಟ್ರಿ, ನಮ್ಮ ಅಣ್ಣ ಲಗ್ನ ಮಾಡ್ತಾ ಇದ್ರಿ.
ನನ್ನ ಕಥೆಯನ್ನು ಕೇಳಿ ನೀವೇಕೆ ಆನಂದ ಪಡ್ತಾ ಇದ್ದೀರಾ? ದಯವಿಟ್ಟು ನಾನು ಬಿಟ್ಟು ಬಿಡಿ ಸರ್, ನಾನು ಸಾಯ್ಬೇಕು, ನಾನು ಸಾಯ್ಬೇಕು.
ಹಗ್ಗ ಕೊಡಪ್ಪ ಅಣ್ಣ, ಹೋಲಿ.
ನೀನ್ ಏಕಮ್ಮ ಸಾಯ್ಬೇಕು? ಸಾಯುವಂತ ತಪ್ಪು ನೀನ್ ಏನ್ ಮಾಡಿದೀಯಾ? ಅಷ್ಟಕ್ಕೂ ತಪ್ಪು ಒಬ್ಳೇ ಮಾಡಿ.